ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapoorneshwari Channelಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಆಲ್ರೆಡಿ ನಾನು ಈ ಒಂದು ಮಿಲೆಟ್ಸ್ ಪೌಡ್ರನ್ನ ಆಲ್ರೆಡಿ ನಾನು ತೋರಿಸಿದ್ದೆ. ರಾಗಿ ಮಿಲೆಟ್ಸ್ ಡ್ರೈ ಫ್ರೂಟ್ಸ್ ಪೌಡರ್ನ ನಾನು ವಿಡಿಯೋದಲ್ಲಿ ತೋರಿಸಿದ್ದೆ, ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನೆಲ್ಲ ತೋರಿಸಿದ್ದೆ. ಹಾಗೆ ಇದ್ರ ರೆಸಿಪೀಸ್ಗಳನ್ನ ನಾನು ಮುಂದೆ ನಿಮಗೆ ವೀಡಿಯೋಸ್ಗಳಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದೆ. ತುಂಬ ಜನ ಕಾಮೆಂಟ್ ಮಾಡಿ ಹಾಗೆ ಫೋನ್ ಮಾಡಿ ಕೇಳಿದ್ದು ಏನು ಒಂದೇ ಒಂದು ಪ್ರಶ್ನೆ ಯಾವುದಪ್ಪ ಅಂದರೆ, ದಯವಿಟ್ಟು ಎಲ್ಲನೂ ಒಂದೇ ವಿಡಿಯೋದಲ್ಲಿ ತೋರಿಸಿ, ನೀವು ಫಸ್ಟ್ ವಿಡಿಯೋದಲ್ಲೇ ನೀವು ಎಲ್ಲನೂ ತೋರಿಸಿದ್ರೆ ಚೆನ್ನಾಗಿತ್ತು ಅಂತೆಲ್ಲ ತುಂಬ ಜನ ನನಗೆ ಫೋನ್ ಮಾಡಿ ಹೇಳಿದ್ದೀರಾ. ಆದರೆ ಏನು ಮಾಡೋದಕ್ಕಾಗುತ್ತೆ, ತುಂಬ ಲಾಂತಿ ಲೆಂತಿ ಆಗಿಬಿಡುತ್ತೆ ವಿಡಿಯೋ, ನೋಡೋರಿಗೆ ಅದು ತುಂಬ ಬೋರಿಂಗ್ ಅನಿಸುತ್ತೆ ಅನ್ನೋ ಕಾರಣಕ್ಕೆ ನಾನು ಅದನ್ನು ಶಾರ್ಟ್ ಮಾಡಿ ಮಾಡೋಣ ಅನ್ನೋ ಕಾರಣಕ್ಕೆ ಅದನ್ನು ನಾನು ಸ್ವಲ್ಪ ಸ್ವಲ್ಪವಾಗಿ ಒಂದೊಂದು ವೀಡಿಯೋಸ್ದಲ್ಲಿ ಹಾಕೋಣ ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ. ಆದರೆ ಎಲ್ಲರೂ ಕೇಳ್ತಿರೋದೇನು ಅಂದರೆ, ನಮಗೆ ಒಂದೇ ವಿಡಿಯೋದಲ್ಲಿ ಎಲ್ಲವನ್ನು ತೋರಿಸಿ, ನೀವು ಹುರಿಯೋದ್ರಿಂದ ಹಿಡಿದು ಮಿಷನ್ ಮಾಡಿಸಿರೋದ್ರಿಂದ ಹಿಡಿದು ಮಿಕ್ಸು ಮಿಕ್ಸ್ ಮಿಷನ್ ಮಾಡಿಸಿರೋದು, ಹಾಗೆ ಇದರಲ್ಲಿ ಏನೇನು ಯಾವ್ಯಾವ ವಯಸ್ಸಿಗೆ ಏನೇನು ಫುಡ್ಗಳನ್ನು ಮಾಡ್ಬೋದು ಅನ್ನೋದನ್ನೆಲ್ಲ ನನಗೆ ಒಂದು ನಮಗೆ ಒಂದೇ ವಿಡಿಯೋದಲ್ಲಿ ತೋರಿಸಿ ಅಂತ ತುಂಬ ಜನ ಕೇಳಿದ್ದೀರಾ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಫುಲ್ಲು ನಿಮಗೆ ಫಸ್ಟು ಹುರಿದಿರೋದ್ರಿಂದ ಹಿಡಿದು ಕೊನೆಯವರೆಗೂ ನಾನು ಇದೇ ಒಂದೇ ವಿಡಿಯೋದಲ್ಲಿ ಬರುತ್ತೆ. ಹಾಗೆ ಈ ಒಂದು ರಾಗಿ ಮಿಲೆಟ್ಸ್ ಪೌಡ್ರ್ ನಿಮಗೆ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಫೋನ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡಿ ನೀವು ತರಿಸ್ಕೋಬೋದು ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಈ ಒಂದು ರೆಸಿಪಿಯನ್ನು ಯಾವ ರೀತಿ ಅಂದರೆ ಈ ರೆಸಿಪೀಸ್ನ ಒಂದು ನಾಲ್ಕು ವೆರೈಟಿ ರೆಸಿಪೀಸ್ ಇದೆ, ಇದು ನಾಲ್ಕನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬಂದ್ರೋಣ.
ಇವಾಗ ನಾನು ಒಂದು ಕಬ್ಬಿಣದ ಬಾಣಲೆನ ಸ್ಟವ್ ಮೇಲಿಟ್ಟು ಕಾಳುಗಳನ್ನು ಹುರಿತಾ ಇದ್ದೀನಿ. ಫಸ್ಟಿಗೆ ಹೆಸರು ಕಾಳನ್ನು ಹಾಕಿ ಹುರಿತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಹುರಿದು ಒಂದು ಪಾತ್ರೆ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಕಡಲೆಬೇಳೆ, ಹೀಗೆ ಎಲ್ಲ ಧಾನ್ಯಗಳನ್ನು ಹುರ್ಕೊಂಡಿದ್ದೀನಿ. ಕಾ ದ ಕಾ ಧಾನ್ಯಗಳು ಅಂತ ಹೇಳಿದಾಗ ನನಗೆ ಬೆಳಗ್ಗೆ ಒಬ್ಬರು ಫೋನ್ ಮಾಡಿದರು. ಫೋನ್ ಮಾಡಿ ಏನು ಹೇಳಿದ್ರು ಅಂದರೆ, ನೀವು ಈ ಒಂದು ಮಿಲೆಟ್ಸ್ ಪೌಡ್ರಿಗೆ ಕಾಳುಗಳನ್ನು ಹಾಕಿದರೆ ಮೇಡಮ್ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಭಯ ಆಗುತ್ತೆ ಅಂತ ಹೇಳಿದರು. ಖಂಡಿತವಾಗ್ಲೂ ಗ್ಯಾಸ್ಟ್ರಿಕ್ ಆಗಲ್ಲ. ಯಾಕಂದರೆ ನಾನು ಇಲ್ಲಿ ಮಾಡಿರೋವಂಥದ್ದು ಇಪ್ಪತ್ತೈದು ಇಪ್ಪತ್ತೈದು ಕೆ ಜಿ ಅಳತೆಯಲ್ಲಿ ಮಾಡಿದ್ದೀನಿ. ಧಾನ್ಯಗಳನ್ನು ಕಾಲು ಕೆ ಜಿಯಷ್ಟು ಮಾತ್ರ ನಾನು ತೊಗೊಂಡಿದ್ದೀನಿ. ಎಲ್ಲ ಧಾನ್ಯಗಳು ಕಾಲು ಕೆ ಜಿಯಷ್ಟು ಮಾತ್ರ, ಕಾಳುಗಳು ಕಾಲು ಕೆ ಜಿಯಷ್ಟು ಮಾತ್ರ ತೊಗೊಂಡಿರೋದು. ಹುರಿತೀವಲ್ಲ, ಹುರಿದಾಗ್ಲೇ ಆಲ್ಮೋಸ್ಟ್ ಗ್ಯಾಸ್ಟ್ರಿಕ್ಕು ಇರೋದಿಲ್ಲ. ಹಾಗೆಯೇ ನಾವು ಇದ್ರ ಜೊತೆಗೆ ಬೇರೆ ಒಂದು ಪದಾರ್ಥಗಳು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಸಿರಿಧಾನ್ಯಗಳಾಗಿರ್ಬೋದು, ರಾಗಿ ಆಗಿರ್ಬೋದು, ಕಡಲೆಕಾಯಿ ಬೀಜ, ಹಾಗೆ ಬಾರ್ಲಿ, ಈ ರೀತಿಯಾದ ಒಂದು ಪದಾರ್ಥಗಳನ್ನು ನಾವಿಲ್ಲಿ ಸೇರಿಸಿರೋದ್ರಿಂದ ಈ ಕಾಳುಗಳು ಅದರಲ್ಲಿ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಅಷ್ಟೇ ನಮ್ಮ ಪ್ರತಿದಿನ ನಮ್ಮ ಒಂದು ಫುಡ್ ಜೊತೆ ಸೇರುತ್ತೆ. ಅಂದರೆ ಒಂದು ಕಾಲು ಸ್ಪೂನಷ್ಟು ಪೌಡ್ರು ನಿಮ್ಮ ಒಂದು ಆಹಾರದಲ್ಲಿ ಸೇವನೆ ಆಗ್ಬೋದು. ಹಾಗಾಗಿ ನೀವು ಇದನ್ನು ಧೈರ್ಯವಾಗಿ ತೊಗೋಬೋದು. ಯಾವುದೇ ರೀತಿಯಾದ ಗ್ಯಾಸ್ಟ್ರಿಕ್ ಆಗಲ್ಲ. ಗ್ಯಾಸ್ಟ್ರಿಕ್ಕನ್ನು ಇದು ಕಡಿಮೆ ಮಾಡುತ್ತೆ. ಖಂಡಿತವಾಗ್ಲೂ ತುಂಬಾ ಹೆಲ್ದಿಯಾಗಿದೆ ಈ ಒಂದು ಪೌಡರು. ವೆಯ್ಟ್ ಲಾಸ್ಗಂತೂ ಬೆಸ್ಟ್ ಅಂತ ಹೇಳ್ಬೋದು. ಶುಗರ್ ಇರೋರ್ಗಂತೂ ಸೂಪರಾಗಿರುತ್ತೆ, ಹೊಟ್ಟೆ ಹಸಿವಾಗಲ್ಲ. ಹಾಗೆ ಮಕ್ಕಳು ಸ್ಕೂಲಿಂದ ಬಂದಾಗ ನೀವು ಇದರಲ್ಲಿ ಅವ್ರಿಗೆ ಒಂದು ಹಾಲನ್ನು ಮಾಡಿಕೊಡ್ಬೋದು. ಅದು ಕೂಡ ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ವರ್ಷ ತುಂಬಿದಂಥ ಮಕ್ಕಳಿಗೆ, ಒಂದು ವರ್ಷ ತುಂಬಿದ ಮೇಲೆ ಒಂದು ಆರರಿಂದ ಏಳು ವರ್ಷದವರೆಗೂ ಯಾವ ರೀತಿ ಮಾಡಿಕೊಡ್ಬೋದು ಫುಡ್ಡನ್ನು ಅಂತ ಕೂಡ ನಾನು ಇದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಹಾಗೆಯೇ ಎಲ್ಲ ರೀತಿಯಾದ ಫುಡ್ಗಳು ಇದೇ ವಿಡಿಯೋದಲ್ಲಿದೆ. ನಿಜವಾಗ್ಲೂ ತುಂಬ ಹೆಲ್ದಿಯಾಗಿರುವಂಥ ಒಂದು ಫುಡ್ ಇದು, ತುಂಬಾ ಚೆನ್ನಾಗಿದೆ. ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಆಗಲ್ಲ. ಹಾಗೆ ಇದಕ್ಕೆ ಯಾವುದೇ ರೀತಿಯಾದ ಪ್ರಿಸರ್ವೇಟಿವನ್ನು ಆಗಲಿ, ಟೇಸ್ಟಿಂಗ್ ಪೌಡ್ರ್ ಆ ಥರ ಏನನ್ನು ನಾವು ಬಳಸಿಲ್ಲ. ಹಾಗಾಗಿನೇ ನಾನು ಇದನ್ನು ಮಾಡುವಂಥ ವಿಧಾನನ ನಿಮಗೆ ಒಂದು ಸರಿ ನೀವೆಲ್ಲ ನೋಡಲಿ ಇದನ್ನು ಅನ್ನೋ ಕಾರಣಕ್ಕೆ ಒಂದು ಸರಿ ಇದನ್ನು ತೋರಿಸಿದೆ. ಹಾಗೆ ತುಂಬ ಜನ ಇದನ್ನು ಕೇಳ್ತಾ ಇದ್ರಿ, weight loss powder, millets powder ಏನಾದರೂ ಮಾಡಿ ತೋರಿಸಿ ಮೇಡಮ್ ಅಂತ. ಮೆಂತ್ಯ ನೋಡಿ ಎಷ್ಟೊಂದು ಹಾಕಿದ್ದೀನಿ ಅಂತ, ಅರ್ಧ ಕೆ ಜಿ ಮೆಂತ್ಯ ಹಾಕಿದ್ದೀನಿ. ಆದರೆ ಸಣ್ಣ ಕಹಿ ಕೂಡ ಇಲ್ಲ, ತುಂಬಾ ಚೆನ್ನಾಗಿದೆ. ಅಲ್ಲಿಗೆ ಪ್ರಮಾಣ ಎಷ್ಟಿರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಒಂದು ಸ್ವಲ್ಪ ಕೂಡ ಕಹಿ ಬರಲ್ಲ. ಹಾಗೆ ಇದರಲ್ಲಿ ಸೂಪರ್ ಸ್ಪೆಷಲ್ ಅಂದರೆ ಇದಕ್ಕೆ ನಾನು ಮುಸ್ಕಿನ ಜೋಳದ ಒಂದು ಅವಲನ್ನು ಮಾಡಿ ಹಾಕಿದ್ದೀನಿ. ಇದು ನೋಡಿ, ಈ ಥರ ಕಾರ್ನ್ಫ್ಲೇಕ್ಸ್ ಇದೆಯಲ್ಲ, ಇದಂತೂ ಸಖತ್ ಟೇಸ್ಟ್ ಕೊಡುತ್ತೆ. ಇದನ್ನು ಕೂಡ ಹಾಕಿದ್ದೀನಿ, ತುಂಬಾ ಚೆನ್ನಾಗಿದೆ. ಹಾಗೆ ಸಬ್ಬಕ್ಕಿಯನ್ನು ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ ಟೆಕ್ಸ್ಚರ್ಗೋಸ್ಕರ, ತುಂಬ ಚೆನ್ನಾಗಿದೆ. ಬಾದಾಮಿಯನ್ನು ನೋಡ್ಬೋದು ನೀವು, ಬಾದಾಮಿ ತುಂಬಾ ರುಚಿ ಕೊಡುತ್ತೆ. ಎಲ್ಲ ರೀತಿಯಾದ ಡ್ರೈ ಫ್ರೂಟ್ಸ್ಗಳನ್ನು ಇದರಲ್ಲಿ ಬಳಸ್ಕೊಂಡಿದ್ದೀನಿ. ಅದರ ಹಾಗೆಯೇ ಅದ್ರ ಜೊತೆಗೆ ನಾನು ಇಲ್ಲಿ ಬಳಸಿರುವಂಥ ಅಗಸೆ ಬೀಜ ಇದೆಯಲ್ಲ, ಅಗಸೆ ಬೀಜ ಅಂತೂ ಎಷ್ಟು ಒಳ್ಳೆಯದು ನಮ್ಮ ಶರೀರಕ್ಕೆ ಅಂತ ಎಲ್ಲರಿಗೂ ಗೊತ್ತಿದೆ. ಅಗಸೆ ಬೀಜ, ಮಖಾನ ಸೀಡ್ಸ್, ನಾನು ಇಲ್ಲಿ ಬಳಸಿರುವಂಥ ಎಲ್ಲ ಪದಾರ್ಥಗಳು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಖಂಡಿತ ಮಿಸ್ ಮಾಡದೆ ಈ ಒಂದು ಪ್ರಾಡಕ್ಟನ್ನು ಬುಕ್ ಮಾಡಿ ತರಿಸ್ಕೊಳ್ಳಿ, ಅಥವಾ ಸಾಧ್ಯವಾದರೆ ನೀವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬಾ ಹೆಲ್ದಿ ಪ್ರಾಡಕ್ಟ್ ಇದು. ಇವಾಗ ಎಲ್ಲವನ್ನು ಹುರಿದಿದ್ದಾಗಿದೆ, ಸಂಪೂರ್ಣವಾಗಿ ಇದು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಗಸಗಸೆಯನ್ನು ಕೂಡ ನಾನು ಇದಕ್ಕೆ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ರುಚಿ ಬರುತ್ತೆ. ಇವಾಗ ನಾನು ಹುರಿದಿರೋವಂಥ ಪದಾರ್ಥನ ಫಸ್ಟು ಒಂದು ದೊಡ್ಡದಾಗಿರುವಂಥ ಒಂದು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ಸ್ವಲ್ಪನ. ಹಾಗೆ ಅದ್ರ ಮೇಲೆ ಸ್ವಲ್ಪ ರಾಗಿಯನ್ನು ಹಾಕ್ತಿದ್ದೀನಿ. ಮತ್ತೆ ಹುರಿದಿರೋ ಪದಾರ್ಥನ ಸ್ವಲ್ಪ ಹಾಕಿ ಮತ್ತೆ ಅದ್ರ ಮೇಲೆ ರಾಗಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಒಂದೊಂದು ಸಾರಿ ಹಾಕಿದಾಗ್ಲೂ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಪೌಡ್ರು ನಮಗೆ ನೀಟಾಗಿ ಸರಿಯಾದ ಹದದಲ್ಲಿ ಬರುತ್ತೆ. ಇವಾಗ ಇದನ್ನು ನೀಟಾಗಿ ಮಿಷನ್ ಮಾಡಿಸ್ಕೊಬಂದಿದ್ದೀನಿ. ಮಿಷನ್ ಮಾಡಿಸಿದ ತಕ್ಷಣವೇ ಇದನ್ನು ಚೆನ್ನಾಗಿ ಆರೋದಕ್ಕೆ ಬಿಡಬೇಕು, ತಣ್ಣಗಾಗಬೇಕಿದು. ತಣ್ಣಗಾದಮೇಲೆ ನಾನು ಬಾಕ್ಸಿಗೆ ತುಂಬಬೇಕು. ನಾನು ಮಿಷನಲ್ಲೇ ಮಿಲ್ಲಲ್ಲೇ ಇದನ್ನು ತಣ್ಣಗೆ ಮಾಡಿಕೊಂಡು ತಂದಿಟ್ಕೊಂಡಿದ್ದೆ. ಇವಾಗ ಇದರಿಂದ ಫಸ್ಟ್ಗೆ ಮಕ್ಕಳಿಗೆ ಫುಡ್ ಯಾವ ರೀತಿ ಮಾಡೋದು, ಒಂದು ವರ್ಷ ತುಂಬಿರುವಂಥ ಮಕ್ಕಳಿಗೆ ಫುಡ್ ಯಾವ ರೀತಿ ಮಾಡೋದು ಅಂತ ನಾನು ಇಲ್ಲಿ ತೋರಿಸ್ತಿದ್ದೀನಿ. ಫಸ್ಟ್ಗೆ ಒಂದು ಚಿಕ್ಕ ಬೌಲನ್ನು ತೊಗೊಂಡು ಒಂದು ಅರ್ಧ ಸ್ಪೂನಷ್ಟು ಪುಡಿಯನ್ನು, ನಮ್ಮ ಒಂದು ಎಸ್ ಬಿ ಎಸ್ ಪುಡಿ ಇದೆಯಲ್ಲ, ರಾಗಿ ಮಿಲೆಟ್ಸ್ ಪೌಡರ್, ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಹಾಗೆ ಟೀ ಕುಡಿಯುವಂಥ ಲೋಟ ಇದೆಯಲ್ಲ, ಆ ಲೋಟದಲ್ಲಿ ಕಾಲು ಲೋಟದಷ್ಟು ಮಾತ್ರ ನೀರನ್ನು ಈ ಒಂದು ಅರ್ಧ ಸ್ಪೂನಿನಷ್ಟು ಪೌಡ್ರಿಗೆ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಹೇಳ್ತಾ ಇದ್ದೀನಿ, ಅರ್ಧ ಸ್ಪೂನಷ್ಟು ಪೌಡರು ಹಾಗೆ ಕಾಲು ಸ್ಪೂನಿನಷ್ಟು ನೀರು, ಇಷ್ಟೇ ಸಾಕಾಗುತ್ತೆ. ಇದನ್ನು ನೀಟಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡಿ ಒಂದು ಸೈಡಿಗೆ ಎತ್ತಿಟ್ಕೊಳ್ಳಿ. ಅಳತೆನ ಕರೆಕ್ಟಾಗಿ ನೋಡ್ಕೊಳ್ಳಿ. ನೀವು ಚಿಕ್ಕ ಮಕ್ಕಳಿಗೆ, ಒಂದು ವರ್ಷ ತುಂಬಿರೋ ಮಕ್ಕಳಿಗೆ, ಈ ಮಕ್ಕಳಿಂದ ಆರರಿಂದ ಏಳು ವರ್ಷದ ಮಕ್ಕಳವರೆಗೂ ಇದನ್ನು ಮಾಡಿಕೊಡ್ಬೋದು. ಕ್ವಾಂಟಿಟಿನ ನೀವು ಜಾಸ್ತಿ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ. ಇವಾಗ ನೋಡಿ, ಇನ್ನೂ ಕಾಲು ಲೀಟರ್ ಕಾಲು ಲೋಟದಷ್ಟು ನೀರು ಹಾಗೇ ಇದೆ. ಕಾಲು ಲೋಟ ಮಾತ್ರ ನಾನು ಬಳಸಿದ್ದೀನಿ. ಇವಾಗ ಫುಲ್ಲು ಅದು ತುಂಬ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಟೀ ಲೋಟದಲ್ಲಿ ಒಂದು ಲೋಟ, ಚಿಕ್ಕ ಟೀ ಲೋಟದಲ್ಲಿ ಒಂದು ಲೋಟ ನೀರನ್ನು ತೊಗೊಂಡಿದ್ದೀನಿ. ನೋಡ್ಬೋದು ನೀವು.
ಇವಾಗ ನೀವು ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಇದನ್ನೇ ಡಬಲ್ ಆಗಿ ಮಾಡ್ಕೊಳ್ಳಿ. ಇವಾಗ ಒಂದು ಚಿಕ್ಕದು ಒಗ್ಗರಣೆ ಪಾತ್ರೆ ಇದೆಯಲ್ಲ, ಅದನ್ನು ಸ್ಟವ್ ಮೇಲೆ ಇಟ್ಕೊಳ್ಳಿ. ಮಕ್ಕಳಿಗೆ ಮಾಡೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಚಿಕ್ಕದು ಒಂದು ಒಗ್ಗರಣೆ ಬೌಲನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೋಟದಷ್ಟು ನೀರನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಈ ನೀರನ್ನು ಕುದಿಯೋದಕ್ಕೆ ಬಿಡೋಣ. ಹಾಗೆ ಇದಕ್ಕೆ ನಿಮಗೆ ಸಿಹಿಗೆ ಕಲ್ಸಕ್ಕರೆ ಅಥವಾ ಬೆಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಳ್ಳಿ. ಕಲ್ಸಕ್ಕರೆನಲ್ಲಿ ಒಂಥರ ಟೇಸ್ಟ್ ಇರುತ್ತೆ, ಬೆಲ್ಲದಲ್ಲಿ ಮತ್ತೊಂದು ಥರ ಟೇಸ್ಟ್ ಟೇಸ್ಟ್ ಇರುತ್ತೆ. ಕೆಲವೊಬ್ಬರಿಗೆ ಕಲ್ಸಕ್ಕರೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಬೆಲ್ಲ ಇಷ್ಟ ಆಗುತ್ತೆ. ಯಾವ್ದು ಬೇಕಾದರೂ ನೀವು ಹಾಕ್ಕೋಬೋದು. ಮಕ್ಕಳು ಕೊಡೋದ್ರಿಂದ ಸ್ವೀಟ್ ಇದ್ದರೆ ಮಕ್ಕಳಿಗೆ ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿದು ಕುದಿ ಬರಬೇಕು. ಕುದಿ ಬರೋ ಟೈಮಲ್ಲಿ ನಾವು ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಇದಕ್ಕೆ ಹಾಕೋಬೇಕು. ನೋಡಿ, ಈ ರೀತಿ ಚಿಕ್ಕ ಇದನ್ನು ಹಾಕೋಬಿಟ್ಟು ಇದನ್ನು ಮಿಕ್ಸ್ ಮಾಡ್ತಾ ಇರಿ. ಹಾಕ್ಬಿಟ್ಟು ಹಾಗೆ ಬಿಡಬೇಡಿ, ಹಾಕ್ತಾ ಹಾಕ್ತಾ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಗಂಟಾಗದಿರೋ ರೀತಿಯಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಜಾಸ್ತಿ ಸಮಯ ಏನು ಬೇಯೋ ಅವಶ್ಯಕತೆ ಇಲ್ಲ, ಯಾಕಂದರೆ ಎಲ್ಲ ಪದಾರ್ಥನೂ ನಾವು ಹುರಿದಿರೋದ್ರಿಂದ ತುಂಬ ಜಾಸ್ತಿ ಸಮಯ ಏನು ತೊಗೊಳ್ಳಲ್ಲ, ತುಂಬ ಬೇಗನೆ ಗಟ್ಟಿಗಾಗ್ಬಿಡುತ್ತೆ. ಹಾಗೆ ಬೇಗ ಕೂಡ ಬೇಯುತ್ತೆ. ಆ ಬಿಸಿನೇ ಸಾಕಾಗುತ್ತೆ. ನೀರು ಕುದಿಸಿರ್ತೀವಲ್ಲ, ಆ ಒಂದು ಬಿಸಿನೇ ಇದಕ್ಕೆ ಸಾಕಾಗುತ್ತೆ. ನೋಡಿ, ಕುದೀತಾ ಇದೆ, ತಕ್ಷಣವೇ ಕುದಿ ಬಂದುಬಿಡ್ತು. ನೋಡಿ, ತಕ್ಷಣವೇ ಕುದಿ ಬಂತು. ಚೆನ್ನಾಗಿ ಕುದಿ ಬಂದು ಎಲ್ಲ ನೀಟಾಗಿ ಸೈಡಲ್ಲೆಲ್ಲ ಈ ರೀತಿ ಬಿಟ್ಕೊಂಡು ಬರುತ್ತೆ. ನೋಡಿ, ಈ ರೀತಿ ಕುದ್ಕೊಂಡು ನೀಟಾಗಿ ಬಿಟ್ಕೊಂಡು ಬರ್ತಾ ಇರುತ್ತೆ. ಇವಾಗ ಇದು ಆಗಿದೆ ಅಂತ ನಾವು ಈ ಪೌಡ್ರ್ ಹಾಕಿದ್ಮೇಲೆ ಒಂದು ಎರಡು ನಿಮಿಷದಲ್ಲಿ ನಮಗೆ ಈ ಒಂದು ಫುಡ್ ರೆಡಿ ಆಗಿಬಿಡುತ್ತೆ. ನೋಡ್ಬೋದು ನೀವು, ಚೆನ್ನಾಗಿ ಕುದೀತಾ ಇದೆ. ಈ ಕುದ್ದ ತಕ್ಷಣ ನಾವು ಇದನ್ನು ಸ್ಟವ್ನ ಆಫ್ ಮಾಡಿಬಿಡೋಣ. ನೋಡಿ, ಇವಾಗ ಗೊತ್ತಾಗ್ತೈತೆ ನಿಮಗೆ. ಇವಾಗ ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬೇಕಾದರೆ ಬಿಡ್ಬೋದು, ನೀವು ಹಾಗೆ ಕೂಡ ತಿನ್ಬೋದು. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಿನಷ್ಟು ಅಥವಾ ಒಂದು ಕಾಲು ಸ್ಪೂನಿನಷ್ಟು ತುಪ್ಪನ ಹಾಕ್ಕೊಳ್ಳಿ. ತುಪ್ಪ ಆಪ್ಷನಲ್ಲು, ಮಕ್ಕಳಿಗೆ ಕೊಡೋದ್ರಿಂದ ನೀವು ತುಪ್ಪ ಹಾಕಿ ಕೊಟ್ಟರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಹಾಕ್ಕೊಡಿ, ಬೇಡ ಅಂದರೆ ನಿಮಗೆ ತುಪ್ಪ ಇಷ್ಟ ಇಲ್ಲ ಅಂದರೆ ಬಿಡ್ಬೋದು. ನಾನು ಇಲ್ಲೊಂದು ಕಾಲು ಸ್ಪೂನಿನಷ್ಟು ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಾನು ಆಗಲೇ ಹೇಳಿದಾಗೆ ನೀವು ಹತ್ತು ವರ್ಷ ಹನ್ನೊಂದು ವರ್ಷ ಆ ಥರ ದೊಡ್ಡ ಮಕ್ಕಳಿಗೆಲ್ಲ ಕೊಡೋದಾದರೆ ಇದನ್ನು ಕ್ವಾಂಟಿಟಿ ಜಾಸ್ತಿ ಮಾಡಿ ಕೂಡ ಮಕ್ಕಳಿಗೆ ಇಷ್ಟ ಆಗುತ್ತೆ ಹಲ್ವಾ ರೀತಿ ಕೊಡಬಹುದು. ಚಿಕ್ಕ ಮಕ್ಳಿಗೆ ಕೊಡೋದಾದರೆ ಒಂದು ಫಸ್ಟ್ ಸ್ಟಾರ್ಟಿಂಗಲ್ಲಿ ನೀವು ಇದನ್ನು ಒಂದು ಅರ್ಧ ಸ್ಪೂನಷ್ಟು ಮಾಡಿ ತಿನ್ನಿಸಿ, ಆಮೇಲೆ ಹಾಗೆ ಹೋಗ್ತಾ ಹೋಗ್ತಾ ನೀವು ಕ್ವಾಂಟಿಟಿನ ಜಾಸ್ತಿ ಮಾಡಿ ಅರ್ಧ ಸ್ಪೂನು, ಒಂದು ಸ್ಪೂನು, ಎರಡು ಸ್ಪೂನ್ ಆ ರೀತಿ ತಿನ್ನಿಸ್ಬಹುದು. ಇವಾಗ ಇದು ತಣ್ಣಗಾದಮೇಲೆ ಸ್ಪೂನಲ್ಲಿ ತೆಗೆದು ತೋರಿಸ್ತೀನಿ ನೋಡಿ, ಈ ರೀತಿ ಗಟ್ಟಿಯಾಗುತ್ತೆ. ಇದನ್ನು ನೀವು ಮಕ್ಕಳಿಗೆ ಆರಾಮಾಗಿ ತಿನ್ನಿಸ್ಬೋದು. ತುಂಬ ಚೆನ್ನಾಗಿ ಡೈಜೆಷನ್ ಕೂಡ ಆಗುತ್ತೆ. ಹಾಗೆ ಪದೇ ಪದೇ ತಿನ್ನಿಸೋಂಗಿಲ್ಲ, ದಿನದಲ್ಲಿ ಒಂದೇ ಟೈಮ್ ತಿನ್ನಿಸಿದ್ರೆ ಸಾಕಾಗುತ್ತೆ. ಹಾಗೆಯೇ ಇದು ಮಕ್ಕಳಿಗಾಯಿತು. ಇವಾಗ ಸ್ವಲ್ಪ ದೊಡ್ಡವ್ರಿಗೆ ಯಾವ ರೀತಿ ಮಾಡೋದು, ಆಮೇಲೆ ಇದನ್ನು ಗಂಜಿ ರೀತಿ ಕೂಡ ರೀತಿ ಕೂಡ ನಾವು ಇದನ್ನು ಮಾಡ್ಕೋಬೋದು. ಗಂಜಿ ರೀತಿ ಯಾವ ರೀತಿ ಮಾಡೋದು ಅಂತ ಫಸ್ಟ್ ತೋರಿಸ್ಬಿಡ್ತೀನಿ. ಗಂಜಿ ಗಂಜಿ ರೀತಿ ಅಂದರೆ ಇದಕ್ಕೆ ಸ್ಪೈಸಿಯಾಗಿ, ಈ ಮಳೆಗಾಲ ಹಾಗೆ ಚಳಿಗಾಲ ಎಲ್ಲ ಬಂದಾಗ ಸ್ಪೈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂದರೆ, ಒಂದು ಬೌಲ್ಗೆ ಒಂದು ಸ್ಪೂನಿನಷ್ಟು ಪೌಡ್ರನ್ನ ಹಾಕ್ಕೊಳ್ಳಿ. ಹಾಗೆ ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಸೈಡ್ಗೆ ಎತ್ತಿಟ್ಕೊಳ್ಳಿ. ಇವಾಗ ಒಂದು ಬಾಣಲೆನ ಸ್ಟವ್ ಮೇಲಿಡಿ, ಇಟ್ಬಿಟ್ಟು ಅದನ್ನು ಬಿಸಿ ಆಗೋದಕ್ಕೆ ಬಿಡಿ. ಈಗ ಒಂದು ಕಾಳು ಮೆಣಸು, ಒಂದೇ ಒಂದು ಕಾಳು ಮೆಣಸು, ಏಳರಿಂದ ಎಂಟು ಜೀರಿಗೆ ಕಾಳು, ಎರಡು ಕರಿಬೇವಿನ ಎಲೆನ ತೊಗೊಂಡಿದ್ದೀನಿ. ಕಾಳು ಮೆಣಸನ್ನು ಸ್ವಲ್ಪ ಕ್ರಷ್ ಮಾಡಿ ತೊಗೊಳ್ಳಿ. ಹಾಗೆ ಕರಿಬೇವು ಸೊಪ್ಪನ್ನು ಕೈಯಲ್ಲಿ ಈ ಥರ ಮುರಿದ್ಬಿಟ್ಟು ಈ ಒಂದು ಬಾಣಲೆಗೆ ಹಾಕ್ಕೊಳ್ಳಿ. ಬಿಸಿಯಾದಂಥ ಬಾಣಲೆಗೆ ಹಾಕಿ ಸ್ವಲ್ಪ ಇದನ್ನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಅದು ಒಂಥರ ಅರೋಮ ಬರುತ್ತೆ, ಒಳ್ಳೆ ಅರೋಮ ಬರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ ಜೀರಿಗೆ ಅರೋಮ. ಕರಿಬೇವು ಸೊಪ್ಪೆಲ್ಲ ಫ್ರೈ ಆದಾಗ ಈಗ ಇದಕ್ಕೆ ಎಣ್ಣೆ ತುಪ್ಪ ಏನೂ ಬಳಸೋವಾಗಿಲ್ಲ, ಹಾಗೇ ಫ್ರೈ ಮಾಡಬೇಕು. ಈಗ ಇದಕ್ಕೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಒಂದು ಸ್ಪೂನು ಹಿಟ್ಟು ಅಂದರೆ ಈ ಒಂದು ಪೌಡ್ರು, ಹಾಗೆ ಒಂದು ಲೋಟ ನೀರು, ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರು ಅಥವಾ ಕಾಲು ಲೀಟ್ರ್ ನೀರು ಅಂತ ಕೂಡ ಹೇಳ್ಬೋದು. ಅದನ್ನು ಮಿಕ್ಸ್ ಮಾಡಿದ್ದೀವಲ್ಲ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಮೇಲೆ ಇದನ್ನಿಟ್ಟು ಕುದಿಸಿ. ಹಾಗೆ ಒಂದೇ ಒಂದು ಕಾಳಷ್ಟು ಉಪ್ಪನ್ನು ಹಾಕಿದ್ದೀನಿ. ಟೇಸ್ಟಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೀವು ಹಾಕೋಬೋದು. ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಉರಿನ ಜಾಸ್ತಿನೇ ಇಟ್ಕೊಂಡು ಕುದಿಸ್ಕೊಳ್ಳಿ, ಬೇಗನೆ ಆಗುತ್ತೆ, ಏನು ತುಂಬ ಜಾಸ್ತಿ ಸಮಯ ಏನು ತೊಗೊಳ್ಳಲ್ಲ. ಇದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ ಇದು ಕುದಿ ಬರುತ್ತೆ. ಕುದಿ ಬಂತು ಅಂದರೆ ನಿಮಗೆ ಈ ಒಂದು ಗಂಜಿ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಇಷ್ಟು ಕುದಿ ಬಂದರೆ ಸಾಕು. ಕುದಿ ಬಂದರೆ ಅದು ಎಲ್ಲ ಚೆನ್ನಾಗಿ ನಾವು ಹುರಿದಿರೋದ್ರಿಂದ ಬೇಗ ಬೇಗ ಆಗುತ್ತೆ. ಇವಾಗ ಗಂಜಿ ರೆಡಿಯಾಗಿದೆ. ಈ ಗಂಜಿ ರೆಡಿಯಾಗಿರೋದಕ್ಕೆ ನೀವು ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ನಿಮಿಷ ಹಾಗೆ ಬಿಡ್ಬೋದು ಸಮಯ ಇದ್ದರೆ, ಇಲ್ಲಾಂದರೆ ನೀವು ಹಾಗೆ ಕೂಡ ಕುಡಿಬೋದು. ಯಾವುದೇ ಒಂದು ಇದಿಲ್ಲ, ಹಿಂಗೆ ಮಾಡಬೇಕು ಅಂತ ಏನಿಲ್ಲ. ಮುಚ್ಚಿ ಒಂದು ನಿಮಿಷ ಬಿಟ್ಟರೆ ಅದು ಇನ್ನೂ ಚೆನ್ನಾಗಾಗುತ್ತೆ. ತುಂಬ ಬಿಸಿ ಇರಲ್ಲ, ಒಂದು ಕುಡಿಯೋ ಒಂದು ಹದದಲ್ಲಿ ಇರುತ್ತೆ ಅನ್ನೋ ಕಾರಣಕ್ಕೆ ಮುಚ್ಚಿ ಒಂದು ನಿಮಿಷ ಹಾಗೆ ಬಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಗಂಜಿ ಹದದಲ್ಲಿದೆ. ಈ ಹದದಲ್ಲಿ ಇದನ್ನು ಮಾಡಿಕೊಂಡು ಇದನ್ನು ಸ್ಪೈಸಿಯಾಗಿ ಮಳೆ ಮಳೆ ಬರೋ ಟೈಮಲ್ಲಿ ಅಥವಾ ಟೀ ಕಾಫಿ ಬದಲಿಗೆ ಇದನ್ನು ಕುಡಿಬೋದು. ಶುಗರ್ ಇರೋಂಥವ್ರು ಕುಡಿಬೋದು, ಎಲ್ಲರೂ ಕುಡಿಬೋದು ಇದನ್ನು. ಬೆಳಗ್ಗೆ ನಾವು ಟೀ ಕಾಫಿ ಕುಡಿದ್ರೇ ನಮಗೆ ಆರಾಮ ಅನ್ನೋರೆಲ್ಲ ಬೆಳಗ್ಗೆ ಎದ್ದು ಇದನ್ನು ಒಂದು ಲೋಟ ಕುಡಿದ್ಬಿಟ್ರೆ ನೀವು ಕೆಲಸ ಎಲ್ಲ ಮಾಡಿ ಮುಗಿಸಿ ಸ್ನಾನಕ್ಕೆ ಹೋಗಿ ತಿಂಡಿ ತಿನ್ನೋ ಅಷ್ಟಕ್ಕೆ ನಿಮಗೆ ಕರೆಕ್ಟಾಗಿ ಅನಿಸುತ್ತೆ. ಇವಾಗ ನಾನು ಮಾಡ್ತಾ ಇರೋವಂಥದ್ದು ಹಾಲಲ್ಲಿ ಈ ಒಂದು ಫುಡ್ಡನ್ನು ಮಾಡ್ತಿದ್ದೀನಿ. ಇದನ್ನು ಒಂದು ಹದಿನಾರು ಹದಿನೇಳು ವರ್ಷದ ಮಕ್ಕಳುಗಳಿಗೆ ಹಾಗೆ ಹೆಣ್ಮಕ್ಳುಗಳಿಗೆ ನೀವು ಬೆಳಗಿನ ಟೈಮಲ್ಲಿ ಹಾಲ್ಗೆ ಹಾಕ್ಕೊಂಡು ಕೂಡ ಕುಡಿಬೋದು. ಅದು ಹೇಗೆ ಅಂದರೆ ದೊಡ್ಡ ಲೋಟದಲ್ಲಿ ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಳ್ಳಿ. ಹಾಗೆ ಇದು ಒಂದು ಒಂದು ಅರ್ಧ ಮುಕ್ಕಾಲು ಸ್ಪೂನಿನಷ್ಟು ಈ ಒಂದು ಪೌಡ್ರನ್ನ ಹಾಕಿ ಚೆನ್ನಾಗಿ ಇದನ್ನು ಗಂಟಾಗದಿರೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದನ್ನು ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಇಡಿ. ಸ್ಟವ್ ಮೇಲೆ ಇಟ್ಬಿಟ್ಟು ಅದು ಮಿಕ್ಸ್ ಮಾಡ್ಕೊಂಡ ನಂತರ ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಇಟ್ಬಿಟ್ಟು ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಇದು ಬೇಯಲಿ, ಗಂಟಾಗದೇ ಇರೋ ರೀತಿಯಲ್ಲಿ ನೀಟಾಗಿ ಮಿಕ್ಸ್ ಮಾಡಿ. ಇವಾಗಲೂ ಅಷ್ಟೇ ನಿಮಗೆ ಕಲ್ಸಕ್ಕರೆ ಬೇಕಿದ್ದರೆ ಕಲ್ಸಕ್ಕರೆ ಹಾಕೋಬೋದು, ಬೆಲ್ಲ ಬೇಕಿದ್ದರೆ ಬೆಲ್ಲ ಹಾಕೋಬೋದು. ಎರಡು ರೀತಿಯಲ್ಲೂ ಒಂದೊಂದು ಥರ ಟೇಸ್ಟ್ ಇರುತ್ತೆ. ಇವಾಗ ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಗಟ್ಟಿಯಾಗುತ್ತೆ. ನಿಮಗೆ ಅರ್ಧ ಲೋಟ ನಾವು ನೀರು ಹಾಕಿದ್ದೀವಲ್ಲ, ಹಾಗಾಗಿ ಇದು ಗಟ್ಟಿ ಬರುತ್ತೆ ಸ್ವಲ್ಪ. ನೋಡಿ ಈ ರೀತಿ ಗಟ್ಟಿಯಾಗಿ ಬರುತ್ತೆ ಇದು. ಗಟ್ಟಿ ಆದಮೇಲೆ ಗಟ್ಟಿಯಾಗಿ ಇದು ಚೆನ್ನಾಗಿ ಬೆಂದ ಮೇಲೆ ಇವಾಗ ಬೆಂದಿದೆ ಗೊತ್ತಾಗ್ತಾಯಿದೆ ನಿಮಗೆ. ಈ ಥರ ಕುದಿ ಬಂದರೆ ಸಾಕು, ಬೆಂದಿದೆ ಅಂತ ಅರ್ಥ. ಕುದ್ದ ತಕ್ಷಣ ಇದನ್ನು ಸ್ಟವ್ನ ಆಫ್ ಮಾಡಿಬಿಡಿ. ಸ್ಟವ್ನ ಆಫ್ ಮಾಡಿಬಿಟ್ಟು ನೀವು ಇದನ್ನು ಒಂದು ಲೋಟಕ್ಕೆ ಹಾಕ್ಕೊಳ್ಳಿ. ಬಿಸಿ ಇರುವಾಗಲೇ ಹಾಕೋಬೋದು. ಹಾಕಿಬಿಟ್ಟು ಇದಕ್ಕೆ ಕಾಯಿಸಿ ಆರಿಸಿರುವಂಥ ತಣ್ಣಗಿರುವಂಥ ಹಾಲು ಕೂಡ ಇದ್ರ ಜೊತೆಗೆ ಸೇರಿಸ್ಬೋದು. ಯಾಕಂದರೆ ಇದು ಬಿಸಿ ಬಿಸಿ ಇರೋದ್ರಿಂದ ಸ್ವಲ್ಪ ಬೆಚ್ಚಗಿರುವಂಥ ಹಾಲನ್ನು ಕೂಡ ಹಾಕೋಬೋದು. ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮೇಲೆ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕುಡಿತಾ ಇದ್ದರೆ ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ನೀವು ಇದನ್ನು ಮಾಡಿಕೊಡ್ಬೋದು. ಸ್ಕೂಲಿಂದ ಸಾಯಂಕಾಲ ಬಂದ ತಕ್ಷಣ ಏನಾದರೂ ಕುಡಿಬೇಕು ಅನ್ನಿಸ್ದಾಗ ಇದನ್ನು ಮಾಡಿಕೊಡ್ಬೋದು. ನೆನಪಿರಲಿ, ಎಲ್ಲ ಫುಡ್ಗಳನ್ನು ಒಂದು ಒಂದೇ ದಿನ ಎಲ್ಲ ಫುಡ್ಗಳನ್ನು ಮಾಡಿಕೊಡ್ಬಾರ್ದು. ಒಂದೊಂದು ದಿವಸ ಒಂದೊಂದು ರೀತಿಯಾಗಿ ಈ ಒಂದು ಪೌಡ್ರಿಂದ ಫುಡ್ಗಳನ್ನ ಮಾಡ್ಕೊಳ್ಳಿ. ಪ್ರತಿದಿನವೂ ಕೂಡ ಇದನ್ನು ಎಲ್ಲ ಪ್ರತಿದಿನವೂ ಬಳಸ್ಬೋದು, ಆದರೆ ಒಂದು ವೆರೈಟಿ ಮಾತ್ರ ಬಳಸ್ಕೊಳ್ಳಿ. ಬೆಳಗಿನ ಟೈಮು ಅಥವಾ ಮಧ್ಯಾಹ್ನ ಟೈಮು ಅಥವಾ ಸಂಜೆ ಟೈಮಲ್ಲಿ ಬಳಸಿ, ರಾತ್ರಿ ಮಲ್ಗೋಕ್ಕೆ ಮುಂಚೆ ಎಲ್ಲ ಇನ್ನೂ ಬಳಸೋದಕ್ಕೆ ಹೋಗಬೇಡಿ. ಇವಾಗ ಈ ಥರ ಮಿಕ್ಸ್ ಮಾಡಿಬಿಟ್ಟು ನೀವು ಇದನ್ನು ಕುಡಿಯೋದಕ್ಕೆ ಕೊಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮೇಲೆ ಸ್ವಲ್ಪ ಉಳಿದಿರೋದನ್ನು ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಇವಾಗ ವೆರಿ ಸ್ಪೆಷಲ್ ವೆಯ್ಟ್ ಲಾಸ್ಗೆ ಹಾಗೆ ಶುಗರ್ ಇರೋವಂಥವ್ರಿಗೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವಾಗ ಹೇಳ್ತಿದ್ದೀನಿ. ಶುಗರ್ ಇರೋವಂಥವ್ರು ಇದನ್ನು ಕುಡಿಬೋದು. ಗಂಜಿ ವೆರೈಟಿ ಮಾಡಿದ್ದೆ ನೋಡಿ ಸ್ಪೈಸಿಯಾಗಿ, ಅದನ್ನು ಕೂಡ ಕುಡಿಬೋದು. ಇವಾಗ ಈ ಒಂದು ಪೌಡ್ರ್ ವೆಯ್ಟ್ ಲಾಸ್ಗೆ ಅಂತ ಏನು ಮಾಡಿ ವೆಯ್ಟ್ ಲಾಸ್ಗೆ ಅಂತ ಇವಾಗ ಇದು ಈ ಒಂದು ಗಂಜಿನ ಯಾವ ರೀತಿ ಮಾಡ್ತಿದ್ದೀನಿ ಅಂತ ನೋಡ್ಕೊಳ್ಳೋಣ. ನಾನು ಪೌಡ್ರನ್ನ ಬಾಕ್ಸಿಗೆ ತುಂಬಿಟ್ಟಿದ್ದೆ, ಆ ಬಾಕ್ಸಿಗೆ ತುಂಬಿಟ್ಟಿರೋಂಥ ಪೌಡ್ರಲ್ಲಿ ಮಾಡ್ತಿದ್ದೀನಿ. ಇವಾಗ ಒಂದು ಮೂರು ಲೋಟದಷ್ಟು ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೂರು ಸ್ಪೂನಿನಷ್ಟು ಮೂರುವರೆ ಸ್ಪೂನಿನಷ್ಟು ಗಂಜಿ ಇದನ್ನು ಹಾಕ್ತಾಯಿದ್ದೀನಿ, ಪೌಡ್ರನ್ನ ಹಾಕ್ತಾಯಿದ್ದೀನಿ. ಮೂರು ಲೋಟಕ್ಕೆ ಮೂರುವರೆ ಸ್ಪೂನು ಅಂದರೆ ನೀವು ಎಷ್ಟು ಲೋಟ ನೀರು ಹಾಕೋತೀರಾ ಅಷ್ಟು ನೀವು ಒಂದು ಪೌಡ್ರನ್ನ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಎಕ್ಸ್ಟ್ರಾ ಇನ್ನೊಂದು ಅರ್ಧ ಸ್ಪೂನು, ನೀವು ಜಾಸ್ತಿ ಈಗ ಮೂರು ಲೋಟಕ್ಕೆ ಅರ್ಧ ಸ್ಪೂನ್ ಹಾಕಿದ್ದೀನಿ, ನೀವು ಆರು ಲೋಟ ಮಾಡಿದ್ರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಆ ರೀತಿ ಎಕ್ಸ್ಟ್ರಾ ನೀವು ಅರ್ಧ ಸ್ಪೂನ್ ಒಂದು ಸ್ಪೂನನ್ನು ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿ ಬರುತ್ತೆ. ತಿಕ್ನೆಸ್ಗೆ ನೋಡಿಕೊಂಡು ನೀವು ಹಾಕೋಬೋದು. ಇವಾಗ ಮೂರು ಲೋಟಕ್ಕೆ ಮೂರುವರೆ ಲೋಟದಷ್ಟು ನಾನು ಪೌಡ್ರನ್ನ ಹಾಕಿದ್ದೀನಿ. ಈ ಥರ ಸೌಟಿಂದ ಆದರೂ ಮಿಕ್ಸ್ ಮಾಡಿ ಅಥವಾ ಕೈಯಿಂದ ಬೇಕಾದರೂ ನೀವು ಕೈನ ಚೆನ್ನಾಗಿ ತೊಳೆದು ಮಿಕ್ಸ್ ಮಾಡ್ಬೋದು. ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದನ್ನು ಸ್ಟವ್ ಮೇಲೆ ಇಡಿ. ಸ್ಟವ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ಗಂಟಾಗದೇ ಇರೋ ರೀತಿಯಲ್ಲಿ ಮಿಕ್ಸ್ ಮಾಡಿ ಇದನ್ನು ಕುದಿ ಬರೋದಕ್ಕೆ ಬಿಡಿ. ಕುದಿ ಬರ್ತಾ ಇದೆ ನೋಡ್ಬೋದು ನೀವು. ಇದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರೋ ತನಕ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬಂದ ನಂತರ ನಾವು ಸ್ಟವ್ನ ಆಫ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ನೋಡಿ ಈ ರೀತಿ ವೆಯ್ಟ್ ಲಾಸ್ ಮಾಡೋರು ಇದನ್ನು ತಿಂಡಿ ಬದಲಿಗೆ ನೀವು ಪ್ರತಿ ದಿವಸ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ, ಅಂದರೆ ಊಟ ಇದೆಲ್ಲ ಬೆಳಗ್ಗೆ ಎದ್ದು ನೀರೆಲ್ಲ ಕುಡಿದು ನೀವು ವಾಕಿಗೆಲ್ಲ ಮುಗಿಸಿ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿನ್ನೋ ಸಮಯದಲ್ಲಿ ಇದನ್ನು ನೀವು ಕುಡಿಬೋದು. ಬೆಳಗ್ಗೆ ಮಾಡಿ ಇಟ್ಬಿಟ್ರೆ ನೀವು ತಣ್ಣಗಾಗುತ್ತೆ. ತಣ್ಣಗಾದಮೇಲೆ ನೀವು ಇದನ್ನು ಕುಡಿಯೋ ಟೈಮ್ಗೆ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ ನೋಡ್ಬೋದು. ತಣ್ಣಗಾದಮೇಲೆ ಫುಲ್ ಗಟ್ಟಿಯಾಗುತ್ತೆ. ಈ ರೀತಿ ಗಟ್ಟಿ ಆದಮೇಲೆ ಇದಕ್ಕೆ ನಾವು ಮಜ್ಜಿಗೆಯನ್ನು ಹಾಕೋಬೇಕು. ಮಜ್ಜಿಗೆನ ನೋಡಿಕೊಂಡು ನಿಮಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ಮಜ್ಜಿಗೆ ಹಾಕಿದ್ದೀನಿ. ಮಜ್ಜಿಗೆ ತುಂಬ ಗಟ್ಟಿನೂ ಇರಬಾರ್ದು, ಹಾಗೆ ತುಂಬ ತೆಳುವಾಗೂ ಇರಬಾರ್ದು. ಆ ರೀತಿಯಲ್ಲಿ ಮಜ್ಜಿಗೆನ ಪ್ರಿಪೇರ್ ಮಾಡ್ಕೊಳ್ಳಿ. ಹಾಗೆ ಗಂಟು ಗಂಟು ದುಡ್ಡು ಥರ ಇರುತ್ತಲ್ಲ ಆ ಥರ ಎಲ್ಲ ಇರಬಾರ್ದು. ಗಂಟು ಗಂಟು ಥರ ಮಜ್ಜಿಗೆ ಸ್ವಲ್ಪ ಕ್ರೀಮಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಮಜ್ಜಿಗೆನ ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ನೀವು ಕುಡಿಯೋದ್ರಿಂದ ವೆಯ್ಟ್ ಲಾಸ್ಗೆ ತುಂಬಾ ಒಳ್ಳೆಯದು. ಹಾಗೆ ನೀವು ಮಜ್ಜಿಗೆ ಮಿಕ್ಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಹಾಗೆ ಕೂಡ ಕುಡಿಬೋದು, ಏನೂ ತೊಂದರೆ ಇಲ್ಲ. ಸಾಲ್ಟ್ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ರುಚಿಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಈ ರೀತಿ ಇದನ್ನು ಒಂದು ಮೂರರಿಂದ ನಾಲ್ಕು ಲೋಟ ಬೆಳಗ್ಗೆ ಕುಡಿದ್ರೆ ನೀವು ತಿಂಡಿ ತಿನ್ನೋ ಅವಶ್ಯಕತೆ ಇಲ್ಲ. ತಿಂಡಿನ ತಿನ್ನಬಾರ್ದು, ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು ತಿಂಡಿನ ತಿನ್ನಬಾರ್ದು. ಹಾಗೆ ಇದನ್ನು ಕುಡಿಯೋದ್ರಿಂದ ತುಂಬ ಅಂದರೆ ತುಂಬಾ ಪ್ರಯೋಜನಗಳಿದೆ. ವೆಯ್ಟ್ ಲಾಸ್ ಆಗುತ್ತೆ, ಶುಗರ್ ಇರೋರ್ಗಂತ ಅಂತ ಶುಗರ್ ಇರೋರ್ಗೆ ಒಳ್ಳೆಯದು. ಹಾಗೆ ಸ್ಕೂಲ್ ಮಕ್ಕಳಿಗೆ, ಸ್ಕೂಲ್ಗೆ ಹೋಗುವಂಥ ಮಕ್ಕಳಿಗೆ, ಹಾಗೆ ಚಿಕ್ಕ ಮಕ್ಕಳಿಗೆ ಎಲ್ಲರಿಗೂ ಕೊಡ್ಬೋದು. ಯಾಕಂದರೆ ತುಂಬ ಎನರ್ಜಿ ಇರುವಂಥ ಫುಡ್ ಇದು. ಇದು ಒಂದು ಒಳ್ಳೆ ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ಪ್ರಾಡಕ್ಟನ್ನು ಬುಕ್ ಮಾಡಿ ತರಿಸ್ಕೊಳ್ಳಿ ಅಥವಾ ನೀವೇ ಮನೆಯಲ್ಲಿ ಪ್ರಿಪೇರ್ ಮಾಡಿ ಇದನ್ನು ಉಪಯೋಗಿಸಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.